ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಕಣೋ, ಅಮ್ಮ ಇಷ್ಟು ಚೆಬ್ಬಾಗಿರುವಾಗ ಮಗಳು ಇನ್ನು ಹೇಗೆ ಇರುತ್ತಾಳು ಅಂದ. ಮಾಧವಿ ಕಾಲು ತೊಳೆದುಕೊಳ್ಳಿ ಅಂತ ನೀರನ್ನು ತಂದುಕೊಟ್ಟಳು. ಅವಸರದಲ್ಲಿ ಚೊಂಬನ್ನು ರಾಜೇಶನಿಗೆ ಕೊಡುವಾಗ ಕೈತಪ್ಪಿ ಕೆಳಗೆ ಬಿತ್ತು. ಅಯ್ಯೋ ಕ್ಷಮಿಸಿ ಅಂತ ಮಾಧವಿ ಚೊಂಬನ್ನು ಎತ್ತಿಕೊಳ್ಳಲು ಬಗ್ಗಿದಳು. ಹಾಗೆ ಚಂಬನ್ನು ಎತ್ತಿಕೊಳ್ಳುವಾಗ ಅವಳ ದೊಡ್ಡದಾದ ದೇಹಸಿರಿ ರಾಜೇಶನ ಕಣ್ಣಿಗೆ ಬಿತ್ತು. ನಿದ್ದೆಯಲ್ಲಿದ್ದ ರಾಜೇಶನ ತಮ್ಮ ಒಮ್ಮೆಲೆ ಎಚ್ಚರಗೊಂಡು ನೋಡಿದ. ರಾಜೇಶ ಅವನಿಗೆ ಸಮಾಧಾನ ಮಾಡುತ್ತಾ ನಿಂತಿದ್ದ. ಅವನನ್ನು ಕಂಡ ಗೋಪಿ, ಏನಪ್ಪಾ ಸಮಾಚಾರ ಅಂತ ಕೇಳಿದ. ಏನಿಲ್ಲ, ಇವತ್ತು ಬೆಳಗ್ಗೆ ಯಾರ ಮುಖ ನೋಡಿದ್ದೇನು ಏನು ಗೊತ್ತಿಲ್ಲ, ಮನೆಯನ್ನು ಪ್ರವೇಶಿಸುವಾಗಲೇ ಒಳ್ಳೆಯ ಶಕುನ ಸಿಕ್ಕಿತು ಅಂದ. ಗೋಪಿಗೆ ಅದು ಅರ್ಥವಾಗಿ, ಎಂಥ ಭಾಗ್ಯವಂತನಪ್ಪ ನೀನು ಅಂತ ಹೇಳಿದ. ಅಯ್ಯೋ ಹೋಗಲಿ, ಹೊಟ್ಟೆಕಿಚ್ಚು ಪಡಬೇಡ ಅಂತ ಹೇಳಿದ ರಾಜೇಶ್. ಆಗ ಮಾಧವಿ ಅಲ್ಲಿ ನಿಂತು, ಏನಪ್ಪಾ ಒಳಗೆ ಬನ್ನಿ ಎಂದಳು. ಆ ಬರುತ್ತೇವೆ ಎಂದು ಇಬ್ಬರೂ ಒಳಗೆ ಹೋಗಿ ಕುಳಿತರು. ಮಾಧವಿ ಮಗಳು ರೆಡಿಯಾಗುತ್ತಿರುವ ಕೋಣೆಗೆ ಹೋದಳು. ಪಕ್ಕದ ಮನೆಯ ಅಜ್ಜಿಯು ರೂಪಾಳ ಶೃಂಗಾರ ಮಾಡಿಸುತ್ತಿದ್ದಳು. ರೂಪ ತಾಯಿಯ ಕಣ್ಣಲ್ಲಿ ಕಣ್ಣೀರು ನೋಡಿ, ಏನಮ್ಮ ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಅದಕ್ಕೆ ಮಾಧವಿ, ನಿಮ್ಮ ಅಪ್ಪ ಇಂದು ಬದುಕಿದ್ದರೆ ಎಷ್ಟು ಸಂತೋಷಪಟ್ಟಿರೂರು ಎಂದು ಹೇಳಿದಳು. ಆ ಕ್ಷಣಕ್ಕೆ ತಾಯಿ ಮತ್ತು ಮಗಳು ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಅತ್ತರು. ಆಗ ಪಕ್ಕದ ಮನೆಯ ಅಜ್ಜಿ, ಸಂತೋಷವಾಗಬೇಕಾದ ಸಮಯದಲ್ಲಿ ಹೀಗೆ ದುಃಖ ಪಟ್ಟರೆ ದುರ್ಮುಹೂರ್ತ ಬರುತ್ತದೆ ಎಂದು ಹೇಳಿದರು. ಆಗ ಮಾಧವಿ ಪಕ್ಕದ ಅಜ್ಜಿಗೆ, ರೂಪನ ಹಾಲ್ಗೆ ಕರೆದುಕೊಂಡು ಹೋಗಿ ಎಂದಳು. ತಲೆ ತಗ್ಗಿಸಿಕೊಂಡು ರೂಪ ಹೊರಬಂದಳು. ರಾಜೇಶ್ ಒಳಗೆ ಬಂದ ಅವಳನ್ನು ಕಂಡು ಏನೂ ಹೇಳದೆ ಅಚ್ಚರಿಯಿಂದ ರೂಪನ ಕಡೆ ನೋಡುತ್ತಲೇ ಇದ್ದ. ಆಗ ಗೋಪಿ, ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಏನು ಆಗಲಿ ಎಂದು ಹೇಳಿ ಹೆಂಡತಿಗೆ ಜಾಗ್ರತೆಗಳನ್ನು ಹೇಳಿ ಹೋದ. ಗೋಪಿಗೆ ಮದುವೆ ನೋಡಲು ಹೋಗಿ ಬಂದ ನಂತರ ಇಬ್ಬರೂ ಸೇರಿ ರಾಜೇಶ್ ಅತ್ತೆಯ ಮನೆಗೆ ಹೋಗುತ್ತಿದ್ದರು. ಇಷ್ಟರಲ್ಲಿ ಗೋಪಿಗೆ ಫೋನ್ ಕಾಲ್ ಬಂದಿತು. ರಮಚ್ಚ, ನನಗೆ ಸ್ವಲ್ಪ ತುರ್ತು ಕೆಲಸವಿದೆ, ನನ್ನನ್ನು ರೈಲ್ವೆ ಸ್ಟೇಷನ್ನಲ್ಲಿ ಇಳಿಸು, ತುರ್ತಾಗಿ ಹೋಗಬೇಕು ಎಂದ. ರಾಜೇಶ್ ಸರಿ ಎಂದು ತನ್ನ ಕಾರಿನಲ್ಲಿ ಗೋಪಿಯನ್ನು ಸ್ಟೇಷನ್ನಲ್ಲಿ ಇಳಿಸಿ ಅತ್ತೆಯ ಮನೆಗೆ ಹೋದ. ಅಲ್ಲಿ ಅತ್ತೆಯನ್ನು ನೋಡಿದ ರಾಜೇಶ್ ಅತ್ತೆ ಗಾಬರಿಯಿಂದ ತಕ್ಷಣವೇ ಹೊರಗೆ ಬಂದಳು. ಮೆಟ್ಟಿಲುಗಳ ಬಳಿ ಕಾಲು ಜಾರಿ ದಡಾರನೆ ಆಯತಪ್ಪಿ ಮುಂದೆ ಬಿದ್ದಳು. ಅಯ್ಯೋ ಅತ್ತೆ ಎಂದು ಓಡಿಬಂದು ರಾಜೇಶ್ ಕೈ ಹಿಡಿದು ಮೇಲೆ ಎತ್ತಲು ಪ್ರಯತ್ನಿಸುತ್ತಿದ್ದ. ಆದರೆ ಅವಳು ಎದ್ದು ನಿಲ್ಲುವ ಸ್ಥಿತಿಯಲ್ಲಿ ಇರಲಿಲ್ಲ. ಆಗ ರಾಜೇಶ್ ಅತ್ತೆಯನ್ನು ಎತ್ತಿಕೊಂಡು ಒಳಗಿನ ಕೋಣೆಗೆ ತೆಗೆದುಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿದ. ಏನು ಅತ್ತೆ, ಇಷ್ಟು ಅರ್ಜೆಂಟ್, ನಿಧಾನವಾಗಿ ಬರಬಹುದಲ್ಲ ಎಂದ. ನೀನು ನನ್ನ ಮಗಳನ್ನು ಕರೆದುಕೊಂಡು ಬಂದಿರಬಹುದು ಎಂದುಕೊಂಡೆ, ಹಾಗೆ ನೋಡುವ ಅರ್ಜೆಂಟಲ್ಲಿ ಹೀಗಾಯಿತು. ಆದರೆ ನೀನು ಒಬ್ಬನೇ ಬಂದಿದ್ದೀಯಾ ಎಂದಳು. ಹೌದು ಅತ್ತೆ, ನನ್ನ ಸ್ನೇಹಿತನಿಗೊಂದು ಹುಡುಗಿ ನೋಡಲು ಬಂದಿದ್ದೇವೆ, ಅವನು ತುರ್ತು ಕೆಲಸವಿದೆ ಎಂದು ರೈಲಿನಲ್ಲಿ ಸಿಟಿಗೆ ಹೋಗಿದ್ದಾನೆ ಎಂದ. ಹೌದಾ, ಅಯ್ಯೋ, ನಿಮಗೆ ಕನಿಷ್ಠ ಕುಡಿಯೋದಕ್ಕೆ ಏನಾದ್ರೂ ಕೊಡಲು ಕೂಡ ಆಗಲಿಲ್ಲ ಎಂದು ಬೇಸರಪಟ್ಟಳು. ನೀವು ಏನೂ ಯೋಚನೆ ಮಾಡಬೇಡಿ, ಈಗ ಹೇಗಿದೆ ಎಂದು ಕೇಳಿದ. ಅಯ್ಯೋ, ಎದ್ದು ಓಡಾಡುವುದಕ್ಕೂ ಆಗ್ತಾ ಇಲ್ಲ ಅಳಿಯಂದ್ರೆ, ಸೊಂಟ ಹಾಗೆ ಹಿಡಿದುಕೊಂಡು ಬಿಟ್ಟಿದೆ ಅಂದಳು. ಅಯ್ಯೋ ಹೌದಾ ಅನ್ನುತ್ತಾ ಪಕ್ಕದ ಟೇಬಲ್ ಮೇಲಿರುವ ಜಂಡುಬಾಮ್ ತೆಗೆದುಕೊಂಡು ಅತ್ತೆಯ ಸೊಂಟಕ್ಕೆ ಹಚ್ಚಿ ಮಸಾಜ್ ಮಾಡತೊಡಗಿದ. ಮಾಧವಿಗೆ ಒಮ್ಮೆಲೇ ಶಾಕ್ ಆಯಿತು. ಅವಳು ರಾಜೇಶನ ಮುಖವನ್ನೇ ನೋಡುತ್ತಿದ್ದಳು. ರಾಜೇಶನ ಮನಸ್ಸಿನಲ್ಲಿ ಯಾವುದೇ ದುರುದ್ದೇಶವಿಲ್ಲ, ಆದರೆ ಅಂತಹ ಸುಂದರವಾಗಿರುವ ಮೈಯ ಸ್ಪರ್ಶಕ್ಕೆ ಅವನ ಮನಸ್ಸಿನಲ್ಲಿ ಏನೇನೋ ಆಗುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಅವನು ಮಾಡುತ್ತಿರುವ ಮಸಾಜ್ ವೇಗ ಕಡಿಮೆಯಾಯಿತು. ಅವನ ಮೈಯಲ್ಲಿ ಒಮ್ಮೆ ಕರೆಂಟ್ ಪಾಸಾದ ಹಾಗೆ ಆಯ್ತು. ಮಾಧವಿಗೂ ಕೂಡ ಏನೇನೋ ಆಗ್ತಾ ಇತ್ತು. ಸಾಕು ರಾಜೇಶ್, ಏನೋ ಒಂಥರ ಅನ್ನಿಸ್ತಿದೆ, ಇನ್ನು ಬೇಡ, ನೋವು ಕಡಿಮೆ ಆಯ್ತು ಅಂದಳು. ಆದರೆ ರಾಜೇಶ್ ಅವಳ ಮಾತನ್ನು ಕೇಳಿಸಿಕೊಳ್ಳದೆ ತನ್ನ ಕೆಲಸವನ್ನು ಮುಂದುವರೆಸಿದ್ದ. ಅನೇಕ ಸಮಯದಿಂದ ಆ ಸುಖವನ್ನು ಕಾಣದ ಮಾಧವಿಗೆ ಅದು ಸ್ವಲ್ಪ ಕಷ್ಟವಾಗುತ್ತಿತ್ತು. ಮನಸ್ಸಿನಲ್ಲಿ ಗೊತ್ತಿಲ್ಲದೆ ಹಸಿವು ಹೆಚ್ಚಾಗುತ್ತಿತ್ತು. ಅದು ಹಾಗೆ ಹೆಚ್ಚುತ್ತಾ ಹೋದಾಗ ತಡೆಯಲಾರದೆ ರಾಜೇಶನ ಶರ್ಟ್ ಕಾಲರ್ ಹಿಡಿದು ಅವನ ಕಣ್ಣುಗಳನ್ನೇ ನೋಡುತ್ತಿದ್ದಳು. ಮನಸ್ಸಿನಲ್ಲಿ ಇಷ್ಟೊಂದು ಆಸೆ ಇಟ್ಟುಕೊಂಡು ಯಾಕೆ ಸುಮ್ಮನಿದ್ದೀರಾ ಅನ್ನುತ್ತಾ ರಾಜೇಶ್ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ. ಹೀಗೆ ಸ್ವಲ್ಪ ಕಾಲ ಕಳೆಯಿತು. ಆಗ ಮಾಧವಿ, ರಾಜೇಶ್ ನೀನು ಹೊರಡು, ಅಲ್ಲಿ ರೂಪಾ ನಿನಗಾಗಿ ಒಳ್ಳೆಯ ಅಡುಗೆ ತಯಾರಿಸಿ ನಿನಗೆ ಉಣಿಸಲು ದಾರಿ ಕಾಯುತ್ತಾ ಇರುತ್ತಾಳೆ ಎಂದಳು. ಆಗ ರಾಜೇಶ್, ಅವಳು ಬಡಿಸುವ ಅಡುಗೆಗಿಂತ ನೀವು ಬಡಿಸುತ್ತಿರುವ ಊಟ ತುಂಬಾ ಚೆನ್ನಾಗಿದೆ, ನಿಮ್ಮ ಕೈಯಲ್ಲಿ ಊಟ ತಿನ್ನೋಕೆ ತುಂಬಾ ಅದೃಷ್ಟ ಮಾಡಿಟಬೇಕು ಅಂದ. ಬೇಡ ರಾಜೇಶ್, ಈಗ ಟಿಫನ್ ಮಾಡಿದ್ಯಲ್ವಾ, ಅಷ್ಟು ಸಾಕು, ನೀನು ಇನ್ನು ಹೊರಡು, ಅಲ್ಲಿ ರೂಪಾ ಕಾಯ್ತಾ ಇರ್ತಾಳೆ ಅಂದಳು. ಇಂತಹ ಒಳ್ಳೆಯ ಊಟ ಬಿಟ್ಟು ಹೇಗೆ ಹೋಗಲಿ, ಇವತ್ತೇನಾದರೂ ಸರಿ, ನಾನು ಊಟ ಮುಗಿಸಿಕೊಂಡೇ ಇಲ್ಲಿಂದ ಹೊರಡುವುದು ಅಂತ ರಾಜೇಶ್ ಹಠ ಮಾಡುತ್ತಿದ್ದ. ಹಾಗೆ ತಾನು ಮುಂದುವರೆಯುತ್ತಿದ್ದ. ನಾನು ಕೂಡ ಈ ರೀತಿಯ ಊಟ ಬಡಿಸಿ ತುಂಬಾ ದಿನ ಆಯ್ತು ಅನ್ನುತ್ತಾ ರಾಜೇಶನಿಗೆ ಹೊಟ್ಟೆ ತುಂಬಾ ಊಟ ಬಡಿಸಿದಳು. ಸಂಪೂರ್ಣ ಸಂತೃಪ್ತಿಯಿಂದ ರಾಜೇಶ್ ಅವಳನ್ನು ಹೊಗಳಲು ಶುರು ಮಾಡಿದ. ರೂಪ ಕೂಡ ಚೆನ್ನಾಗಿ ಅಡುಗೆ ಮಾಡಿ ಹಾಕುತ್ತಾಳಲ್ವಾ ಅಂತ ಕೇಳಿದಳು ಮಾಧವಿ. ಹೌದು, ಅವಳು ಕೂಡ ಚೆನ್ನಾಗಿಯೇ ಉಣಬಡಿಸುತ್ತಾಳೆ, ಆದರೆ ನೀವು ಹಾಕಿದ್ದು ಮೃಷ್ಟಾನ್ನ ಭೋಜನ ಊಟ ಹಿಂದೆ ಎಂದೂ ಮಾಡಿರಲಿಲ್ಲ, ನಿಮ್ಮ ಕೈಯಲ್ಲೇನೂ ಜಾದೂ ಇದೆ, ಮತ್ತೆ ಮತ್ತೆ ಇಂತಹ ಊಟ ಬೇಕು ಅನ್ನಿಸುತ್ತದೆ ಅಂದ. ಹೌದಾ, ಯಾಕೋ ನೀನು ನನ್ನನ್ನ ತುಂಬಾ ಹೊಗಳಿ ಅಟ್ಟಕ್ಕೆ ಏರಿಸ್ತಾ ಇದ್ದೀಯಾ ಅನ್ನಿಸ್ತಿದೆ ಅಂದಳು ನಾಚಿಕೆ ಪಡುತ್ತಾ. ನಾನು ನಿಜಾನೇ ಹೇಳ್ತಾ ಇದ್ದೇನೆ, ಇವತ್ತಿನ ಸಂಜೆಯ ಊಟ ಕೂಡ ಇದೇ ರೀತಿ ಸಿಗಬೇಕು ನನಗೆ ಅಂದ. ಏನು, ನೀನು ಸಂಜೆಯ ತನಕ ಇಲ್ಲೇ ಇರೋ ಪ್ಲಾನ್ ಮಾಡ್ತಿದ್ದೀಯಾ? ಅಲ್ಲಿ ರೂಪ ನಿನಗಾಗಿ ಕಾಯ್ತಾ ಇದ್ದಾಳೆ, ಫೀಸ್ ಹೊರಡು ರಾಜೇಶ್ ಅಂದಳು. ಆಗ ರಾಜೇಶ್ ತನ್ನ ಹೆಂಡತಿಗೆ ಫೋನ್ ಮಾಡಿ, ರೂಪಾ, ಕೆಲಸದ ನಿಮಿತ್ತ ನಿನ್ನ ಅಮ್ಮನ ಊರಿಗೆ ಬಂದಿದ್ದೇನೆ, ಇನ್ನೂ ಕೆಲಸ ಮುಗಿದಿಲ್ಲ, ಹೋಟೆಲ್ನಲ್ಲಿ ಇದ್ದು ನಾಳೆ ಬರುತ್ತೇನೆ ಎಂದ. ಹೋಟೆಲ್ನಲ್ಲಿ ಇರಬೇಕಾದ ಕರ್ಮ ನಿಮಗೆ ಏನು, ನನ್ನ ಅಮ್ಮನ ಮನೆಯಲ್ಲೇ ಇರಿ ಎಂದಳು. ಪಾಪ, ಸುಮ್ಮನೆ ಅವರಿಗ್ಯಾಕೆ ತೊಂದರೆ, ಅವರು ನನಗೆ ಕಷ್ಟಪಟ್ಟು ಎಲ್ಲಾ ರೀತಿಯ ಸತ್ಕಾರ ಮಾಡಿ ಚೆನ್ನಾಗಿ ಊಟ ಮಾಡಿಸುತ್ತಾರೆ, ಪಾಪ, ಯಾಕೆ ಸುಮ್ಮನೆ ಅವರಿಗೆ ತೊಂದರೆ ಕೊಡುವುದು ಎಂದ. ಇದರಲ್ಲಿ ತೊಂದರೆ ಏನು, ನಿಮಗೆ ಬಿಟ್ಟರೆ ಅವರು ಇನ್ಯಾರಿಗೆ ಊಟ ಮಾಡಿಸುತ್ತಾರೆ, ಪರ್ವಾಗಿಲ್ಲ, ಅಲ್ಲಿ ಇರಿ, ಒಳ್ಳೆಯ ಊಟ ಮಾಡಿಕೊಂಡು ಬನ್ನಿ ಎಂದಳು. ಸರಿ, ನೀನು ಹೇಗೆ ಹೇಳಿಯೋ ಹಾಗೆ ಎಂದ. ಸರಿ, ನನ್ನ ಅಮ್ಮನಿಗೆ ಫೋನ್ ಕೊಡು ಎಂದಳು. ಸರಿ ಎಂದು ಅತ್ತೆಗೆ ನಿಮ್ಮ ಜೊತೆ ಮಾತನಾಡುತ್ತಾಳಂತೆ ಎಂದು ಫೋನ್ ಕೊಟ್ಟ. ಏನು ರೂಪಾ, ಹೇಗಿದ್ದೀಯಾ ಎಂದಳು. ನಾನು ಚೆನ್ನಾಗಿದ್ದೇನೆ ಅಮ್ಮ, ನೀನು ಹೇಗಿದ್ದೀಯಾ? ನಮ್ಮವರು ತುಂಬಾ ಊಟ ಪ್ರಿಯರು, ನಿನ್ನ ಎಲ್ಲಾ ಟ್ಯಾಲೆಂಟ್ ತೋರಿಸು ಎಂದಳು. ಸರಿ, ಹಾಗೆ ಆಗ್ಲಿ, ಮಧ್ಯಾಹ್ನವೇ ನಿನ್ನ ಗಂಡನ ಹಸಿವು ಏನು ಅಂತ ನೋಡಿದೆ, ಅದು ಏನು ಹಸಿವು ಮಾರಾಯ್ತಿ ಅವನದ್ದು, ಅವನಿಗೆ ಯೋಚಿಸುತ್ತಾ, ಅಯ್ಯೋ ಅವನಿಗೆ ಸುಮ್ಮನೆ ನನ್ನ ದೃಷ್ಟಿಯೇ ತಾಗುತ್ತದೆ ಎಂದು ಸುಮ್ಮನಾದಳು. ಆಗ ರೂಪಾ ಫೋನಿನಲ್ಲಿ, ಸರಿ ಅಮ್ಮ, ಜಾಗ್ರತೆಯಾಗಿ ಇರಿ ಎಂದು ಹೇಳಿ ಫೋನ್ ಇಟ್ಟಳು. ಅತ್ತೆ ಮತ್ತೆ ಸಂಜೆಗೆ ಅಡಿಗೆ ಮಾಡಲು ಅಡಿಗೆಮನೆಯೊಳಗೆ ಹೋದಳು. ಅಳಿಯ ಕೂಡ ಅಡಿಗೆಮನೆಗೆ ಬಂದು ತನಗೆ ಗೊತ್ತಿರುವಷ್ಟು ಸಹಾಯ ಮಾಡುತ್ತಲೇ ಇದ್ದ. ಅತ್ತೆ, ಬೇಡಪ್ಪ, ಬಿಡು ಬಾಬು ಎಂದರು. ಅಳಿಯ, ಪರವಾಗಿಲ್ಲ ಅತ್ತೆ ಎಂದು ತನ್ನ ದಾಹ ತಣಿಸಿಕೊಂಡು ಸಹಾಯ ಮಾಡುತ್ತಿದ್ದ. ರಾತ್ರಿ ಊಟ ಮುಗಿದು ರಾಜೇಶ್ ಮೇಲಿನ ಕೋಣೆಗೆ ಹೋಗಿ ಮಲಗಿದ್ದ. ಅತ್ತೆ ಹಾಲು ತೆಗೆದುಕೊಂಡು ಮೆಟ್ಟಿಲು ಏರಿ ಮೇಲೆ ಹೋಗಿ ಅವನಿಗೆ ಹಾಲು ನೀಡಿದಳು. ಆಗ ಅವನು ಮತ್ತೆ ತನ್ನ ದಾಹ ತಣಿಸಿಕೊಂಡ. ಬೆಳಗಾಯಿತು. ಹಾಲು ಹಾಕುವವನು ಬಾಗಿಲು ತಟ್ಟಿ ಅತ್ತೆಯನ್ನು ಎಬ್ಬಿಸಿದ. ಅತ್ತೆ ಬಾಗಿಲು ತೆರೆದಳು. ಹಾಲು ಹಾಕುವವನು, ಏನಕ್ಕ, ನಿಮಗೆ ಹುಷಾರಿಲ್ವಾ, ಇಷ್ಟು ನಿಧಾನವಾಗಿ ಬಾಗಿಲು ತೆಗೆಯುತ್ತಿರುವಿರಿ ಎಂದು ಕೇಳಿದ. ಅತ್ತೆ, ಏನೂ ಇಲ್ಲ ಬಾಬು, ಯಾಕೋ ರಾತ್ರಿ ಚೆನ್ನಾಗಿ ನಿದ್ದೆ ಆಗಲಿಲ್ಲ ಎಂದು ಉತ್ತರಿಸಿದಳು. ಅದಕ್ಕೆ ಹಾಲು ಹಾಕುವವನು, ಯಾಕೆ ನಿನ್ನೆ ಜಾಸ್ತಿ ಕೆಲಸ ಇತ್ತಾ? ಇವತ್ತು 1 ಲೀಟರ್ ಹಾಲನ್ನು ಹೆಚ್ಚು ಕಳುಹಿಸುತ್ತೇನೆ, ನಿಮ್ಮ ಮನೆಗೆ ಯಾರಾದರೂ ಸಂಬಂಧಿಗಳು ಬಂದಿದ್ದಾರಾ ಅಂತ ಕೇಳಿದ. ಅದಕ್ಕೆ ಮಾಧವಿ, ಹೌದು, ಅಳಿಯ ಬಂದಿದ್ದಾನೆ ಎಂದಳು. ಮಗಳು ಬಂದಿಲ್ಲವೇ ಎಂದು ಅವನು ಕೇಳಿದಾಗ, ಇಲ್ಲ, ಅಳಿಯನಿಗೆ ಒಂದು ತುರ್ತು ಕೆಲಸವಿತ್ತು, ಒಬ್ಬನೇ ಬಂದಿದ್ದಾನೆ, ಸಂಜೆ ಹಿಂದಿರುಗುತ್ತಾನೆ ಎಂದಳು. ಹಾಲು ಹಾಕುವವನು ಹಿಂದಿರುಗಿ ಹೋಗುತ್ತಿದ್ದಾಗ, ಅಯ್ಯೋ, ಈ ಅಕ್ಕನು ತನ್ನ ಮಗಳ ಮದುವೆಗಾಗಿ ಎಷ್ಟು ಕಷ್ಟಪಟ್ಟಿದ್ದಳು, ಆದರೆ ಯಾವತ್ತೂ ಇಷ್ಟು ಸುಸ್ತಾಗಿ ಇದ್ದದ್ದು ನಾನು ಕಾಣಲಿಲ್ಲ, ಹೀಗೆ ಕಾಣಿಸುತ್ತಿರುವುದು ಮೊದಲು ಎಂದು ಆಲೋಚಿಸುತ್ತಾ ಅಲ್ಲಿಂದ ಹೊರಟು ಹೋದ. ಮಾಧವಿ ಮತ್ತೆ ಅಡುಗೆ ಮನೆಗೆ ಹೋಗಿ ಚಹಾವನ್ನು ತಯಾರಿಸಿ ಅಳಿಯನಿಗೆ ಕೊಡಲು ಹೋಗುತ್ತಾಳೆ. ರಾಜೇಶ್ ಮತ್ತೆ ನನ್ನ ಗಂಟಲು ಒಣಗಿದೆ ಬಾಯಾರಿಕೆ ಅಂತ ಹೇಳುತ್ತಾನೆ. ಅಯ್ಯೋ ರಾಜೇಶ್, ಯಾಕೋ ನೀನು ನನ್ನ ಮಾತನ್ನು ಕೇಳಿಸಿಕೊಳ್ಳುತ್ತಿಲ್ಲ, ಇನ್ನು ನಿನಗೆ ಅಡುಗೆ ಮಾಡಿ ಬಡಿಸುವಷ್ಟು ಶಕ್ತಿ ನನಗಿಲ್ಲ ಅನ್ನುತ್ತಾಳೆ ಮಾಧವಿ. ಅಯ್ಯೋ, ಇದೇನು ಹೀಗೆ ಹೇಳಿಬಿಟ್ರಿ, ನಾನು ಒಂದು ವಾರದ ಮಟ್ಟಿಗೆ ಇಲ್ಲಿ ಉಳಿದುಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೆ ಅನ್ನುತ್ತಾನೆ ರಾಜೇಶ್. ಅವನ ಮಾತು ಕೇಳಿ ಮಾಧವಿಗೆ ಅಲ್ಲೇ ಮೂರ್ಛೆ ಹೋಗುವಂತಾಗುತ್ತದೆ. ಸ್ನೇಹಿತರೆ, ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.